ಇಲ್ಲಿ ಗಂಟ ಬಂದಿದ್ದೀವಿ ಅಂತ ಇನ್ನು ಮನೆ ನೋಡೋಕೆ ನಾವು ಬೇಕು. ಎಲ್ಲರಿಗೂ ಮನೆಗೆ ಸುಸ್ವಾಗತ. ಆಗಿನ ಕಾಲದಲ್ಲ ಎರಡು ಅಂತಸ್ತಿನ ಮನೆ ಕಟ್ಟಿದಾರಂದರೆ
ಇಲ್ಲಿ ನೋಡಿ, ಇಲ್ಲಿಂದ ತೆಗೆಯುವಂಥ ಕಾನ್ಸೆಪ್ಟ್ ಇದು.
ಎಂಥ ಬ್ಯೂಟಿಫುಲ್ ಮನೆ ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ.
ನಮ್ಮ ನಮ್ಮೂರ್ರಿ
ಮಾತಾಡ್ಬೋದು ಅಷ್ಟೇ, ಕಿತ್ಕೊಳಕ್ ಆಗಲ್ಲ, ತಲೆ ಕೆಡ್ಸ್ಕೋಬೇಡ, ಮಾತಾಡ್ಲಿ ಬಿಡು. ನಾಯಿಗಳು ಬೊಗಳಿದ್ರೆ ಹಾಳಾಗಲ್ ದೇವಲೋಕ ಅನ್ನೋದು ಯಾವತ್ತು ನೆನಪಲ್ಲಿ ಇಡು. ಯುದ್ಧದ ಪರಿಣಾಮ ತಿಳಿದಿದ್ದೀನಿ ನಾನು, ಅದಕ್ಕೆ ತಾನೇ ನಾನು ಸುಮ್ಮನೆ ಇರೋದು. ಎಲ್ಲ ಬಿಟ್ಟರು ನಿಂತು ಬಗದ್ರೆ ಮಗನೇ ಯಾರು ಕೂಡ ಹೊಲ್ದಿರ್ಬಾರ್ದು.
ಹೇಗಿದೆ ಜಾಗ? ಯಾವುದೋ ಕಾಡಿನ ಮಧ್ಯೆ ಬಂದಿದ್ದೇನೆ, ತುದಿಯಡ್ಕ ಅಂತೇಳಿ ಸುಳ್ಯ ತಾಲೂಕಿನ ತುದಿಯಡ್ಕದ ಒಂದು ಗ್ರಾಮದಲ್ಲಿದ್ದೀನಿ. ಈ ಕಡೆ ಒಂದು ಅದ್ಭುತವಾದ ಗದ್ದೆಗಳಿದೆ, ಮಧ್ಯೆಯಲ್ಲಿ ಯಾವುದೋ ಕಾಡಿನ ಮಧ್ಯೆ ಒಂದು ತೋಡಿದೆ, ನೀರು ಹರಿಯುವ ಒಂದು ಜಾಗ ಇದೆ. ನಮಸ್ತೆ ಕರ್ನಾಟಕ, ನಾನೇ ಗೌತಮ್ ಗೌಡ. ನಾವು ಸುಳ್ಯದಿಂದ ತುದಿಯಡ್ಕ ಕಡೆ ಬಂದಿದ್ವಿ. ಸೊ ಹೀಗೆ ಬರ್ತಿರುವಾಗ ನಾವು ಇಲ್ಲಿಂದ ಸದಾಶಿವ ಶಿವನ ದೇವಾಲಯ ಅಂತ ಹೇಳಿದೆ ತುದಿಯಡ್ಕದಲ್ಲಿ, ಅಲ್ಲಿ ಹೋಗಿದ್ವಿ. ಸೊ ಅದರ ಪಕ್ಕದಲ್ಲೇ ಏನೋ ಇನ್ನೊಂದು ಜಾಗ ಇದೆ ಅಂತ ಹೇಳಿದ್ರು. ಸೊ ಹಾಗೆ ಹುಡ್ಕೊಂಡು ಬಂದ್ವಿ. ಬೈಕ್ನ ದೂರದಲ್ಲಿ ಪಾರ್ಕ್ ಮಾಡಿ ಹೀಗೆ ಬರುವಾಗ ಕಾಡಿನ ಮಧ್ಯ ಒಂದು ಹಳೆ ಮನೆ ನೋಡಿದ್ವಿ. ಹೇಗಿದೆ ಅಂತ ತೋರಿಸ್ತೀನಿ. ಈ ಥರ ಹಳೆ ಹಳೆ ಜಾಗಗಳು ನೋಡಿದಾಗ ಒಂದು ಕುತೂಹಲ ಆಗ್ತದೆ. ಸೊ ಇದು ಆ ಮನೆಗೆ ಹೋಗುವ ಜಾಗ. ಸೊ ಮೆಟ್ಲು, ಸೊ ಇದು ಮನೆಗೆ ಹತ್ಕೊಂಡು ಹೋಗುವ ಮೆಟ್ಲು. ಫಸ್ಟ್ ಮನೆ ತೋರಿಸ್ತೀನಿ. ನೂರಾರು ವರ್ಷಗಳ ಹಳೆಯ ಮನೆ ಇದು. ಸೊ ಮನೆಯ ಪಕ್ಕದಲ್ಲಿ ಒಂದು ಬಾವಿ ಇದೆ. ಇದು ಮನೆ ಒಳಗಡೆ ಹೇಗಿದೆ ನೋಡೋಣ ಫಸ್ಟ್. ಸೊ ಕಾಡಿನ ಮಧ್ಯೆ ಯಾರು ಕೂಡ ತುಂಬಾ ಇಂಟೀರಿಯರ್, ತುಂಬಾ ರಿಮೋಟ್ ಏರಿಯಾ. ಸೊ ಯಾರು ಕೂಡ ಜನಗಳ ಒಂದು ಸಂಪರ್ಕ ಇಲ್ಲ. ಸಂಪರ್ಕ ರೋಡ್ ಇದೆ, ಆದರೆ ಇಲ್ಲಿ ಯಾರು ಬರಲ್ಲ. ಸುಮಾರು ಒಂದು ನಲವತ್ತು ಎಕರೆಯಷ್ಟು ಜಾಗ ಹಾಗೇನೇ ಇದೆ. ಇದು ಮನೆ ಒಳಗೆ ಇರ್ತಕ್ಕಂಥ ಜಾಗ. ಸೊ ನೀವು ನೋಡ್ಬೋದು ಆ್ಯಕ್ಚುಲಿ ಅಲ್ಲಿ ಕಡಿಯುವ ಕಲ್ಲಿದೆ. ಎಷ್ಟು ಹಳೆ ಕಲ್ಲಿರ್ಬೋದು ಅದು, ಹತ್ರ ನೋಡೋಣ. ಸೊ ನೋಡಿ ಹೇಗಿದೆ ಅಂತ, ಹಳೇ ಕಾಲದ ಕಡಿಯುವ ಕಲ್ಲು. ಇದೊಂದು ರೂಮ್ ನೋಡಿ ಹೇಗಿದೆ, ಕಿಟಕಿ, ಬಾಗ್ಲು. ಸೊ ಏನಪ್ಪ ಇದು ಜಾಗ ಯಾರ್ದಂದರೆ ಅಲ್ಲಿ ಸದಾಶಿವ ದೇವಾಲಯ ಇದೆ ಅಲ್ಲ, ಆ ದೇವಾಲಯನ ಮುಂಚೆ ಈ ಮನೆತನದವರು ನಡ್ಸ್ಕೊಂಡು ಹೋಗ್ತಾ ಇದ್ರು. ಏನೋ ಸೌಂಡ್ ಆಯಿತು, ಅವರು ಹೆಸ್ರ ಅಂತ ಇಲ್ಲಿ ಲೋಕಲಲ್ಲಿ ಮಾತಾಡೋದಕ್ಕೆ ಗೊತ್ತಾಯಿತು. ಮತ್ತು ಇನ್ನು ಏನು ವಿಷಯ ಅಂತೆಲ್ಲ ಗೊತ್ತಿಲ್ಲ. ಏನು ರಿನೋವೇಷನ್ ಆಗಬೇಕಷ್ಟೆ ಆ ದೇವಾಲಯ. ಅದರ ಪಕ್ಕದಲ್ಲಿ ಇನ್ನೊಂದು ಇನ್ನೊಂದೇನೋ ಒಂದು ಸಣ್ಣ ಒಂದು ಮನೆ ಥರ ಇದೆ. ಇದು ಕಂಪ್ಲೀಟ್ ಅಡ್ವೆಂಚರ್ ಮಾತ್ರ ನನಗೆ. ಸೊ ಇಲ್ಲೊಂದು ಯಾವುದೋ ಒಂದು,
ನಾವು ಕಲ್ಪನೆ ಮಾಡೋಕ್ಕಷ್ಟೇ. ಇದು ನೋಡಿ, ಖಡಕಲ್ಲಿರೋ ಕಾರಣ ಅದು ಔಟ್ ಸೈಡಿನ ಅಡುಗೆ ರೂಮ್ ಕೂಡ ಆಗಿರೋದು.
ಹಾಂ ಹೌದು,
ಬಟ್ ಇದು ಇನ್ಸೈಡ್. ಇಲ್ಲಿ ನಿಮಗೆ ಹಾಗೆ ಬನ್ನಿ.
ಎಂಥ ಅಡ್ವೆಂಚರ್ ಆಗಿದೆ ಅಂದರೆ ಮಾರ್ರೆ, ಸೀರಿಯಸ್ಲಿ ಈ ಥರ ಮನೆ ನಾನು ನೋಡೇ ಇಲ್ಲ. ಇವರು ನಮ್ಮ ಎಸ್ ಜೆ ಮಲೆನಾಡವರು, ಇನ್ಸ್ಟಾಗ್ರಾಮಲ್ಲಿ ಅದ್ಭುತ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ.
ಹಾಯ್ ಹಾಯ್
ನಾನು ಕೂಡ ಅವರ ಅಭಿಮಾನಿ. ಫಸ್ಟ್ ಆಫ್ ಆಲ್
ಆರು ಲಕ್ಷಕ್ಕೂ ಅಧಿಕ ಅಭಿಮಾನಿಗಳನ್ನು ಹೊಂದಿ.
ಆರು ಲಕ್ಷ ಫಾಲೋವರ್ಸ್ ಇದ್ದಾರಲ್ಲ, ಆರೂವರೆ ಆರು ಲಕ್ಷ.
ಆರೂವರೆ ಆರು ಸಿಕ್ಸ್ ಸೆವೆಂಟಿ ಏನೋ ಆಗಿದೆ.
ಹಾಂ
Great bro,
Good luck.
thank you bro.
ಹಾಂ ಸುಮನಣ್ಣ,
ಬನ್ನಿ ಹೋಗೋಣ.
ನಿಮ್ದೀಗ ನಮ್ಮ ಬೈಕ್
ಸೊ ಇದು ಏನಂದರೆ ನಾವು ನಮ್ಮ ಕಾಲದಲ್ಲಿ ಇರ್ತಕ್ಕಂಥ ಒಂದು ಹಳೆಯ ಮನೆಗಳು ನೋಡಿ ಇದೇ ಥರ ಬರ್ತದೆ. ಸುಮಾರು ಕೊಡಗಿನಲ್ಲಿ ಮತ್ತು ಸುಳ್ಯ, ದಕ್ಷಿಣ ಕನ್ನಡ ಜಿಲ್ಲೆ ಈ ಥರ ಕಡೆ ಎಲ್ಲ ಇದೇ ಥರದ ಒಂದು ಮನೆಗಳನ್ನ ನಾವು ನೋಡ್ಬೋದು. ತುಂಬಾ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಮನೆ ಒಳಗೆ ಹೋಗೋಕ್ಕೆ ಭಯ ಆಗ್ತದೆ, ಯಾಕಂದರೆ ಎಲ್ಲ ಬೀಳೋಕ್ಕಾಗಿದೆ, ಪೂರ್ತಿ ಕುಸಿಯುವ ರೀತಿ ಇದೆ. ಮತ್ತು ಇನ್ನೊಂದೇನೆಂದರೆ ಇವಾಗ ಎಲ್ಲ ಕೂಡ ಹಾಳಾಗಿದೆ. ಇಷ್ಟು ವರ್ಷ ಆಗಿದ್ದಂದಮೇಲೆ ಹಾಳಾಗಿ ಇರುತ್ತೆ, ಕಾಮನ್. ಮತ್ತು ಈ ಮನೆಯವರು ಎಲ್ಲಿದ್ದಾರೆ ಏನು ವಿಷಯ ಏನೂ ಗೊತ್ತಿಲ್ಲ. ನಮಗೆ ಗೊತ್ತಿರೋದು ನಾರ್ಮಲ್, ಎಲ್ಲರಿಗೇನು ಗೊತ್ತಿರೋದು ಇನ್ಫಾರ್ಮೇಷನ್ ಅದೇ, ಒಂದು ಹಾಳು ಬಿದ್ದ ಮನೆ. ಬಟ್ ಈ ಮನೆ ಒಳಗಿನ ಒಂದೊಂದು ಕೊಠಡಿಗಳು ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಆ ಹಳೆ ಕಾಲದ ಒಂದು ಅನುಭವನ ಕೊಡ್ತದೆ. ಆ ಒಂದು ಆ ಒಂದು ಇದು ನೋಡಿ, ಆ ಒಂದು ಬಾಗಿಲ್ದು ಆ ರೀತಿ ವಿನ್ಯಾಸ ಎಲ್ಲ ತುಂಬಾ ಚೆನ್ನಾಗಿದೆ. ಇವನ್ ನಮ್ಮ ಕೊಡಗಿನ ಮನೆಗಳೆಲ್ಲ ಇದೇ ಥರ ಇರ್ತದೆ. ಮತ್ತು ಇನ್ನೊಂದು ತುಂಬ ಡೌನಲ್ಲಿ ಕಟ್ಟಿರ್ತಾರೆ. ಹಲೋ ಬ್ರೋ, ತಲೆ ಬಗ್ಸಿ ಹೋಗುವ ಅಂತ.
ಹೌದು ಹೌದು ಹೌದು.
ಅಲ್ಲಿ ಬ್ರೋ ಆವಾಗಲೇ ರಾಡ್ಸ್ ಇದೆಲ್ಲ ಹಾಕಿದ್ದಾರೆ ಬ್ರೋ, ಕಬ್ಬಿಣ ಎಲ್ಲ.
ಹ್ಞೂ
ತೇಜಸ್ ಬ್ರೋ, ಈ ಥರ ಮನೆಗಳು ಇನ್ನೂ ಸುಳ್ಯದಲ್ಲಿ ಎಷ್ಟಿದೆ?
ಹೇಳಿ ಬ್ರೋ. ಬೇಜಾನಿದೆ, ಜನಗಳ ಕಣ್ಣಿಗೆ ಇನ್ನೂ ಭಯ ಭಯ ಎಂತ ಬಹಿರಂಗವಾಗಲಿಲ್ಲ.
ಬಹಿರಂಗವಾಗಲಿಲ್ಲ,
ಹಾಂ ನೋಡಿ.
ನೋಡೋಣ. ಸೊ ಇಲ್ಲಿಂದ ಮನೆದು ಮನೆ ಮೇಲ್ಗಡೆ ನೋಡಿ ಹೆಂಗೆ ಕಾಣ್ತದೆ ಅಂತ. ಪೂರ್ತಿ ಸುತ್ತಮುತ್ತ ಎಲ್ಲ ದಟ್ಟ ಅರಣ್ಯನೇ. ಮುಂದ್ಗಡೆ ಮಾತ್ರ ಒಂದು ದೊಡ್ಡ ಬಯಲಿನ ಗದ್ದೆ ಇದೆ, ಒಂದು ಸಣ್ಣ ತೊರೆ ಇದೆ. ಸೊ ಈ ಥರ ಜಾಗ ನೋಡಿದ್ದು ನಮಗೆ ಒಂಥರ ಸೋಲ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಯಾಕಂದರೆ ಇನ್ನು ಮುಂದೆ ಈ ಥರ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಮನೆ ಸುತ್ತ ಒಂದು ರೌಂಡ್ ಬರೋಣ. ಸೊ ಇಲ್ಲಿ ಗಂಟೆನೇ ಬಂದಿದ್ದೀವಿ ಅಂತೆ. ಇಲ್ಲಿ ಮನೆ ಹಿಂದ್ಗಡೆ ಎಲ್ಲ ಸ್ವಲ್ಪ ಆಗಿನ ಕಾಲದಲ್ಲಿ ಏನು ಹಸುಗಳಿಗೆಲ್ಲ ಮಾಡ್ತಿದ್ರ ಅಂತ ಗೊತ್ತಿಲ್ಲ ಕರೆಕ್ಟಾಗಿ, ನಮ್ಮ ನಾವು ನಮ್ಮ ಮನಸ್ಸಿಗೆ ಹೇಳ್ಬೋದು ಅಷ್ಟೇ. ಮತ್ತು ಮನೆ ಸುತ್ತಮುತ್ತ ಇನ್ನೇನೇನೋ ಮಾಡಿದ್ದಾರೆ ಆಗಿನ ಕಾಲದಲ್ಲೇ ಇಷ್ಟು ರೇಂಜಿಗೆ ಕಟ್ಟಿದ್ದಾರೆ ಅಂದರೆ ತಮಾಷೆ ಅಲ್ಲ ವಿಷಯ ಮಾತ್ರ. ಪೂರ್ತಿ ಕಾಡೆಲ್ಲ ಬ್ರೋ.
ಹೌದು ಹೌದು, ನನ್ನ ಜಾಸ್ತಿ ತೋರಿಸ್ಬೇಡ, ನಾಚಿಗೆ ಅದು.
ತೇಜಸ್ ಬ್ರೋ
ಮತ್ತೆ ತುಂಬ ಜನ ಗೂಡೆಗೆಲ್ಲ ಸಿಕ್ಕರೆ.
ನಾಚಿಕೆ ಅದೆಲ್ಲ, ಮತ್ತು ಗೋಡೆ ಕೇಳಿದ್ರೆ ಕಷ್ಟ. ಇದು ಯಾವುದೊಂದು ಎರಡು ಕಂಬ ಇದೆ ಎಲ್ಲ, ಮತ್ತೆ ಮರಗಳೆಲ್ಲ ಬಿದ್ದುಬಿಟ್ಟಿದೆ ಮನೆಗಳ ಮೇಲೆ, ಹಾಗಾಗಿ ಸುಮಾರು ಆಲ್ರೆಡಿ ಹಾಳಾಗ್ಬಿಟ್ಟಿದೆ. ಸೊ ಮೇಲ್ಗಡೆ ಮೇಲ್ಛಾವಣಿ ಇತ್ತಲ್ಲ, ಅದು ಕಂಪ್ಲೀಟ್ ಹೋಗ್ಬಿಟ್ಟಿದೆ.
ಎರಡು ಬೇರೆ ಬೇರೆ.
ಸಣ್ಣ ಪುಟ್ಟ ಪೇಂಟಿಂಗ್ ಥರ ಎಲ್ಲ ಮಾಡಿದ್ದಾರೆ. ಸೊ ಇದೆಲ್ಲ <laughs> ನೋಡಿದರೆ ನಂಬಕ್ಕಿನ ಸಾಧ್ಯ ಇಲ್ಲ. ಮತ್ತು ಮೇಲ್ಗಡೆ ಟಾಪ್ ಎಲ್ಲ ಹೋಗ್ಬಿಟ್ಟಿದೆ, ಸೊ ಮೇಲ್ಛಾವಣಿ ಎಲ್ಲ ಹೋಗ್ಬಿಟ್ಟಿದೆ
ಅವರು ಈಗ ಹೋಗ್ತಿದೆ
ಇದು ದನಕ್ಕೆ ಮಾಡಿರೋದು ಮೋಸ್ಟ್ಲಿ.
ಆಗಿರ್ಬೋದು. ಬನ್ನಿ.
ಆಗಿರ್ಬೋದು. ಸೊ ಮತ್ತು ಇನ್ನೊಂದೇನೆಂದರೆ ಇದು ನೂರಾರು ವರ್ಷ ಹಳೇದಾದ್ರೂ ಕೂಡ ಆವಾಗಿನ ಕಾಲದಲ್ಲೇ ಎರಡು ಅಂತಸ್ತಿನ ಮನೆ ಕಟ್ಟಿದ್ದಾರೆ. ಸೊ ಅದ್ರ ಮೇಲ್ಗಡೆ ನೋಡ್ಬೋದು ನೀವು. ಎಂಥ ಕ್ರೇಜ್ ಐತೆ ಮರ, ಎಂಥ ಕಾಡಿನ ಮಧ್ಯ ತುಳಸಿ ಕಟ್ಟೆ. ತುಂಬ ರಿಚ್ ಇದ್ರೆ ಅನಿಸುತ್ತೆ ಈ ಥರ ಮನೆ ಕಟ್ಟಕ್ಕೆ ಸಾಧ್ಯ ಇಲ್ಲ ಇಲ್ಲ ಅಂದರೆ. ಮನೆ ಸುತ್ತ ಹೇಗಿದೆ ನೋಡಿ.
ನೋಡಿ.